ಇದೊಂದು ಸೆನ್ಸೇಷನಲ್ ಸ್ಟೋರಿ. ಈ ಕೇಸ್ನ ಪತ್ತೆ ಮಾಡಿದ ಪೊಲೀಸರಿಗೂ ಶಾಕ್ ಆಗಿತ್ತು. ಪ್ರೇಮ, ಅಕ್ರಮ ಸಂಬಂಧ, ಆಸ್ತಿ ಕಲಹ, ಕೊನೆಗೆ ಹತ್ಯೆ. ಒಬ್ರದ್ದು ಮೋಹ, ಮತ್ತೊಬ್ಬರದ್ದು ವ್ಯಾಮೋಹ. ಇನ್ನೊಬ್ಬ ವ್ಯಕ್ತಿ ತಾನು ಇಷ್ಟಪಟ್ಟ ಹುಡುಗಿ ಜೊತೆಗೆ ಹಣ ಕೂಡ ಬೇಕು ಅಂತ ಅನ್ಕೊಂಡು ಕೊನೆಗೆ ಕೊಲೆಗಾರನಾಗಿ ಜೈಲು ಪಾಲಾಗಿದ್ದಾನೆ. ಬೆಂಗಳೂರಲ್ಲಿ ಅರ್ಚನಾ ರೆಡ್ಡಿ ಅನ್ನೋ ಮಹಿಳೆ ಇದ್ಲು. ಆಕೆ ಗಂಡ ದೊಡ್ಡ ಶ್ರೀಮಂತ. ಆದ್ರೆ ಅನಾರೋಗ್ಯದ ಕಾರಣದಿಂದ ಸಾವನ್ನಪ್ಪಿದ್ದ. ಗಂಡ ಸತ್ತಾಗ ಅರ್ಚನಾ ರೆಡ್ಡಿಗೆ 35 ವರ್ಷ. ಆಕೆಗೆ ಒಬ್ಬ ಮಗಳು ಹಾಗೂ ಒಬ್ಬ ಮಗನಿದ್ದ. ಇಬ್ರು ತುಂಬಾ ಚೆನ್ನಾಗಿ ಓದ್ತಿದ್ರು. ಬೇಕಾದಷ್ಟು ಆಸ್ತಿ ಇದ್ದಿದ್ರಿಂದ ಆಕೆಗೆ ಫೈನಾನ್ಷಿಯಲಿ ಸಮಸ್ಯೆ ಇರಲಿಲ್ಲ. ಆದ್ರೆ ಗಂಡ ಸತ್ತ ನಂತರ ಆಕೆ ಜೀವನವನ್ನ ಎಂಜಾಯ್ ಮಾಡೋಕೆ ಶುರು ಮಾಡಿದ್ಲು. ಗಂಡ ಇದ್ದಾಗ ಹೌಸ್ ವೈಫ್ ರೀತಿ ಮಕ್ಕಳನ್ನ ನೋಡ್ಕೊಂಡು ಮನೆಯಲ್ಲಿ ಕಾಲ ಕಳೀತಿದ್ಲು. ಆದ್ರೆ ಗಂಡನ ಸಾವಿನ ನಂತರ ಕೋಟ್ಯಾಂತರ ರೂಪಾಯಿ ಆಸ್ತಿ ಆಕೆಯ ಕೈಗೆ ಬಂದ್ಮೇಲಂತೂ ಮಾಡ್ರನ್ ಆಗಿ ಬದುಕೋದಕ್ಕೆ ಶುರು ಮಾಡಿದ್ಲು. ಗಂಡನ ಆಸ್ತಿಯನ್ನ ಆಕೆ ಜೋಪಾನ ಮಾಡಿಕೊಂಡಿದ್ಲು. ಆದ್ರೆ ಯಾವಾಗ ಮನೆಯಿಂದ ಆಚೆ ಬಂದ್ಲು, ತುಂಬಾ ದಪ್ಪ ಇದೀಯಾ, ಸ್ವಲ್ಪ ಸಣ್ಣ ಆದ್ರೆ ಹೀರೋಯಿನ್ ತರ ಕಾಣ್ತೀಯಾ ಅಂತ ಆಕೆಯ ಸ್ನೇಹಿತರು ಹೇಳೋದಕ್ಕೆ ಶುರು ಮಾಡಿದ್ರು. ನೀಟಾಗಿ ಫಿಗರ್ ಮೇಂಟೈನ್ ಮಾಡಬೇಕು ಅಂತ ಸ್ನೇಹಿತೆಯರ ಮಾತು ಕೇಳಿದ ಅರ್ಚನಾ ರೆಡ್ಡಿ ಹತ್ರದಲ್ಲೇ ಇದ್ದ ಜಿಮ್ಗೆ ಜಾಯಿನ್ ಆಗಿದ್ಲು. ನೋಡೋದಕ್ಕೆ ದಪ್ಪ ಕಾಣ್ತಿದ್ದ ಈಕೆ ಬರೀ 3 ತಿಂಗಳಲ್ಲೇ ಕಾಲೇಜು ಹುಡುಗಿ ತರ ಸಣ್ಣ ಆಗಿದ್ಲು. ಈ ಸಮಯದಲ್ಲಿ ಜಿಮ್ ಟ್ರೈನರ್ ಆಗಿದ್ದ ನವೀನ್ ಜೊತೆಗೆ ಅಕ್ರಮ ಸಂಬಂಧವನ್ನು ಕೂಡ ಬೆಳೆಸಿಬಿಟ್ಟಿದ್ಲು. ಗಂಡ ಇಲ್ಲದ ಹೆಂಗಸೊಬ್ಳು 6 ಅಡಿ ಎತ್ತರ, ಸಿಕ್ಸ್ ಪ್ಯಾಕ್ ಮಾಡಿದ್ದ ನವೀನ ನೋಡಿ ಪ್ರೀತಿಯಲ್ಲಿ ಬಿದ್ದಿದ್ಲು. ಆದ್ರೆ ಅದನ್ನ ಅಕ್ರಮ ಸಂಬಂಧ ಅಂತ ಈ ಸಮಾಜ ಕರೆಯುತ್ತೆ ಅನ್ನೋದು ಆಕೆಗೆ ಗೊತ್ತಿರಲಿಲ್ಲ. 27 ವರ್ಷದ ನವೀನ್ಗೆ ಇನ್ನೂ ಮದುವೆಯಾಗಿರ್ಲಿಲ್ಲ. ಮದುವೆ ಆಗೋದಕ್ಕೆ ಹುಡುಗಿ ನೋಡ್ತಿದ್ದೀನಿ ಅಂತ ಆಕೆಗೆ ಹೇಳಿದ್ದ. ಯಾರನ್ನೋ ಯಾಕೆ, ನನ್ನೇ ಮದುವೆ ಆಗು ಅಂತ ಬಂಪರ್ ಆಫರ್ ಕೊಟ್ಟಿದ್ಲು ಅರ್ಚನಾ ರೆಡ್ಡಿ. ನಿನ್ನ ವಯಸ್ಸು ಕಡಿಮೆ ಇದ್ರೂ ನನ್ನ ಹತ್ರ ಸಾಕಷ್ಟು ಆಸ್ತಿ ಇದೆ, ನನಗೂ ಆಸರೆಯಾಗಿ ಇರಬಹುದು ಅಂತ ನವೀನ್ಗೆ ಅರ್ಚನಾ ರೆಡ್ಡಿ ಹೇಳಿದ್ಲು. ಇಬ್ಬರ ಜಾತಿ ಬೇರೆ ಬೇರೆ ಆದ್ರೂ ಕೂಡ ಅವನನ್ನ ಇಷ್ಟಪಟ್ಟು ಮದುವೆಯಾಗಿದ್ಲು ಅರ್ಚನಾ ರೆಡ್ಡಿ. ನವೀನ್ಗೆ ಬರೀ 25,000 ಸಂಬಳ ಬರ್ತಿತ್ತು. ಆದ್ರೂ ಕೂಡ ಅವನನ್ನ ಮದುವೆಯಾಗಿ ಅವನಿಗೆ ಲಕ್ಸುರಿ ಜೀವನ ಕೊಟ್ಟಿದ್ಲು ಅರ್ಚನಾ ರೆಡ್ಡಿ. ಹೀಗೆ 4 ವರ್ಷ ಚೆನ್ನಾಗಿ ಜೀವನ ನಡೆಸಿದ್ರು. ಆದ್ರೆ ಸಂಬಂಧಿಕರ ದೃಷ್ಟಿಯಲ್ಲಿ ಅರ್ಚನಾ ತುಂಬಾ ಕೀಳಾಗಿ ಹೋಗಿದ್ಲು. ಅವನ ಜೊತೆ ಮದುವೆ ಯಾಕ್ ಬೇಕಿತ್ತು, ನಿಂಗೆ ವಯಸ್ಸು ಕೂಡ ಇದೆ, ಆಸ್ತಿ ಕೂಡ ಇದೆ, ನಿನ್ನ ರೇಂಜ್ಗೆ ಅವನನ್ನ ಮದುವೆಯಾಗಿ ತಪ್ಪು ಮಾಡ್ದೆ ಅಂತ ಅರ್ಚನಾ ರೆಡ್ಡಿಯನ್ನ ಆಕೆಯ ಕುಟುಂಬಸ್ಥರು ನಿಂದಿಸ್ತಿದ್ರು. ಸಂಬಂಧಿಕರು ಹಾಗೂ ಸ್ನೇಹಿತರ ಮಾತುಗಳನ್ನ ಕೇಳಿದ ಅರ್ಚನಾ ನಿಧಾನವಾಗಿ ನವೀನ ದೂರ ಮಾಡೋದಕ್ಕೆ ಶುರು ಮಾಡಿದ್ಲು. ಅವನ ಜೊತೆ ಜಗಳ ಆಡಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ಲು. 10 ಲಕ್ಷ ಕೊಟ್ಟು ಡೈವರ್ಸ್ ಪೇಪರ್ ಮೇಲೆ ನವೀನ್ನ ಸೈನ್ ಮಾಡಿಸಿಕೊಂಡು ಕೊನೆಗೆ ಅವನನ್ನ ಮನೆಯಿಂದ ಆಚೆ ಹಾಕಿದ್ಲು. ಆದ್ರೆ ನವೀನ್ ಮಾತ್ರ ಅರ್ಚನಾ ಊಹೆ ಮಾಡೋದಕ್ಕೂ ಆಗದಂತಹ ಒಂದು ದೊಡ್ಡ ಶಾಕ್ ಕೊಟ್ಟಿದ್ದ. ಅರ್ಚನಾ ರೆಡ್ಡಿ ಯಾವಾಗ ನವೀನ್ ಜೊತೆ ಜಗಳ ತೆಗೆಯೋದಕ್ಕೆ ಶುರು ಮಾಡಿದ್ಲೋ ಅದೇ ಟೈಮಲ್ಲಿ ಅರ್ಚನಾಳ ಮಗಳು ಯುವಿಕಾ ರೆಡ್ಡಿಗೆ ಲೈನ್ ಹಾಕೋದಕ್ಕೆ ನವೀನ್ ಶುರು ಮಾಡಿದ್ದ. ಆಕೆ ಆಗ ಸೆಕೆಂಡ್ PUC ಓದ್ತಿದ್ಲು. ಯಾವಾಗ ಡೈವರ್ಸ್ ಪೇಪರ್ ಮೇಲೆ ಸೈನ್ ಮಾಡಿದ್ನೋ ಆಗ್ಲೇ ಯುವಿಕಾನ ತನ್ನ ಬುಟ್ಟಿಗೆ ಬೀಳಿಸ್ಕೊಂಡಿದ್ದ ಈ ನವೀನ. ನವೀನ್ ಬಾಡಿ ನೋಡಿ ಫ್ಲಾಟ್ ಆಗಿದ್ದ ಯುವಿಕಾ ಅವನು ಕೊಡೋ ದೈಹಿಕ ಸುಖದ ಆಸೆಗೆ ಅವನ ಬುಟ್ಟಿಗೆ ಬಿದ್ದಿದ್ಲು. ಪ್ರತಿದಿನ ಕಾಲೇಜಿಗೆ ಹೋಗ್ತಿದ್ದ ಅವಳು ಅಲ್ಲಿಂದ ಕಾರಲ್ಲಿ ನವೀನ್ ಫ್ಲಾಟ್ಗೆ ಹೋಗಿ ಇಬ್ರು ದೈಹಿಕವಾಗಿ ಸುಖ ಪಡ್ತಿದ್ರು. ಯಾವಾಗ ನವೀನ್ ಡೈವೋರ್ಸ್ ತಗೊಂಡೋ ಆಗಿಂದ ನೀನು ನಂಗೆ ಅಪ್ಪ ಅಲ್ಲ, ನಾವಿಬ್ರು ಲವರ್ಸ್ ಅಂತ ಯುವಿಕಾ ಕೂಡ ನವೀನ್ ಜೊತೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದ್ಲು. ಮನೆಯಿಂದ ದುಡ್ಡು ತಗೊಂಡು ಬಂದು ನವೀನ್ಗೆ ಕೊಡ್ತಿದ್ಲು. ಹೀಗೆ ವರ್ಷಗಳವರೆಗೂ ಇಬ್ರು ಲೈಫ್ನ ಎಂಜಾಯ್ ಮಾಡ್ತಿದ್ರು. ಹೀಗೆ ಒಂದು ದಿನ ಮಗಳ ಅಕ್ರಮ ಸಂಬಂಧದ ಬಗ್ಗೆ ಅರ್ಚನಾಗೆ ಗೊತ್ತಾಗಿತ್ತು. ಅದು ಕೂಡ ನಾನು ಮದುವೆಯಾಗಿದ್ದ ವ್ಯಕ್ತಿ ಜೊತೆ ನನ್ನ ಮಗಳು ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತ ಗೊತ್ತಾದ್ಮೇಲಂತೂ ಅರ್ಚನಾಳ ತಲೆ ತಿರುಗಿತ್ತು. ಒಂದಷ್ಟು ಗೂಂಡಾಗಳನ್ನ ಬಿಟ್ಟು ನನ್ನ ಮಗಳ ತಂಟೆಗೆ ಬರಬೇಡ ಅಂತ ಬೆದರಿಕೆ ಹಾಕಿಸಿದ್ಲು. ಅಷ್ಟೇ ಅಲ್ಲ, ಸಣ್ಣ ವಯಸ್ಸಿನಲ್ಲೇ ನನ್ನ ಮಗಳ ಮೇಲೆ ಅತ್ಯಾಚಾರ ನಡೆಸಿ ಮೋಸ ಮಾಡಿ ಆಸ್ತಿಗೋಸ್ಕರ ಗಲಾಟೆ ಮಾಡ್ತಿದ್ದಾನೆ ಅಂತ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ಲು. ವಿಚಾರಣೆ ಮಾಡಿದ ಪೊಲೀಸರು ನಿಮ್ಮ ಸಮಸ್ಯೆನ ಕೋರ್ಟಲ್ಲಿ ಬಗೆಹರಿಸಿಕೊಳ್ಳಿ ಅಂತ ಹೇಳಿದ್ರು. ಒಂದು ದಿನ ಬಿಕಾಂ ಪರೀಕ್ಷೆ ಬರೆಯೋದಕ್ಕೆ ಹೋದ ಯುವಿಕಾ ವಾಪಸ್ ಮನೆಗೆ ಬಂದಿರಲಿಲ್ಲ. ಅವತ್ತು ನವೀನ್ ಮತ್ತೆ ಯುವಿಕಾ ಇಬ್ರು ಓಡಿ ಹೋಗಿದ್ರು. ಒಂದು ಮನೆನ ಬಾಡಿಗೆ ತಗೊಂಡು ಇಬ್ರು ವಾಸ ಮಾಡಿ ಎಂಜಾಯ್ ಮಾಡ್ತಿದ್ರು. ಅದಕ್ಕೆ ಬೇಕಾದಷ್ಟು ದುಡ್ಡನ್ನ ಯುವಿಕಾ ತಂದಿದ್ಲು. ಮೊದಲು ತಾಯಿ ಅರ್ಚನಾ ಜೊತೆ ಎಂಜಾಯ್ ಮಾಡಿದ್ದ ನವೀನ್ ನಂತರ ಅವಳ ಮಗಳನ್ನು ಅನುಭವಿಸಿದ್ದ. ಆಗ್ಲೂ ಕೂಡ ಗೂಂಡಾಗಳನ್ನ ಬಿಟ್ಟು ಹೆದರಿಸೋಕೆ ಅರ್ಚನಾ ರೆಡ್ಡಿ ನೋಡಿದ್ಲು. ಆದ್ರೆ ಅದಕ್ಕೆ ಅಡ್ಡ ಬಂದ ಯುವಿಕಾ ನಿಮ್ಮ ಮೇಲೆ ಕೇಸ್ ಹಾಕಿ ಅತ್ಯಾಚಾರ ಮಾಡೋಕೆ ಟ್ರೈ ಮಾಡಿದ್ರು ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೆದರಿಸಿದ್ಲು. ಇದನ್ನ ಕೇಳಿದ ಆ ಗೂಂಡಾಗಳು ಹೆದರಿ ಹೊರಟು ಹೋಗಿದ್ರು. ನಾನೀಗ ಮೈನರ್ ಅಲ್ಲ, ನನಗೆ ಇಷ್ಟವಾದವನ ಜೊತೆ ಇರೋ ಹಕ್ಕಿದೆ, ಆಸ್ತಿಯಲ್ಲಿ ಪಾಲು ಕೊಟ್ರೆ ನಾನು ನವೀನ್ ಜೊತೆ ಆರಾಮಾಗಿರ್ತೀನಿ ಅಂತ ತನ್ನ ತಾಯಿಯ ಹತ್ರ ಯುವಿಕಾ ಮುಖಕ್ಕೆ ಹೊಡೆದಂತೆ ಹೇಳಿಬಿಟ್ಟಿದ್ಲು. ನೀನು ನವೀನ ಬಿಟ್ರೆ ಅರ್ಧ ಆಸ್ತಿಯನ್ನ ನಿನ್ನ ಹೆಸರಿಗೆ ಬರೀತೀನಿ, ಇಲ್ಲ ಅಂದ್ರೆ ₹1 ಕೂಡ ಕೊಡೋದಿಲ್ಲ ಅಂತ ಅರ್ಚನಾ ರೆಡ್ಡಿ ಮಗಳಿಗೆ ಹೇಳಿದ್ಲು. ಇನ್ನು ಡೈವರ್ಸ್ ಕೊಟ್ಟ ನನಗೆ ಆಸ್ತಿಯಲ್ಲಿ ಸ್ವಲ್ಪ ಭಾಗ ಕೊಡಬೇಕು ಅಂತ ನವೀನ್ ಅರ್ಚನಾಗೆ ಲೀಗಲ್ ನೋಟಿಸ್ ಕಳಿಸಿದ್ದ. ಆದ್ರೆ ಅದು ಕಾನೂನಿನ ಪ್ರಕಾರ ಹೋದ್ರೆ ನಡೆಯೋದಿಲ್ಲ ಅಂತ ಗೊತ್ತಾಗಿ ಸುಮ್ಮನಾಗಿದ್ದ. ತನ್ನ ತಾಯಿಯಿಂದ ₹1 ಕೂಡ ಬರೋದಿಲ್ಲ ಅಂತ ಗೊತ್ತಾದ್ಮೇಲಂತೂ ಯುವಿಕಾ ತನ್ನ ತಾಯಿಯನ್ನೇ ಕೊಲೆ ಮಾಡೋದಕ್ಕೆ ನಿರ್ಧರಿಸಿದ್ಲು. ಇದೇ ವಿಚಾರವನ್ನ ನವೀನ್ ಹತ್ರ ಕೂಡ ಹೇಳಿದ್ಲು. ಅವಳನ್ನ ಸಾಯಿಸಿದ್ರೆ ಎಲ್ಲ ಆಸ್ತಿ ನಮಗೆ ಬರುತ್ತೆ, ನನ್ನ ತಮ್ಮ ನನ್ ಹೇಳ್ದಂಗೆ ಕೇಳ್ತಾನೆ, ಅವನಿಗೆ ಸ್ವಲ್ಪ ಆಸ್ತಿ ಕೊಟ್ಟು ನಾವು ಸ್ವಲ್ಪ ಇಟ್ಕೊಳ್ಳೋಣ. ಒಂದು ವೇಳೆ ಪೊಲೀಸರಿಗೆ ಗೊತ್ತಾಗಿ ತಗ್ಲಾಕೊಂಡ್ರು ಸ್ವಲ್ಪ ವರ್ಷಗಳಾದ್ಮೇಲೆ ಆಚೆ ಬಂದು ಇಬ್ರು ಜೀವನವನ್ನ ಎಂಜಾಯ್ ಮಾಡ್ಬೋದು, ಆಕೆ ಬದುಕಿದ್ರೆ ನಮಗೆ ನಯಾ ಪೈಸ ಕೂಡ ಸಿಗೋದಿಲ್ಲ ಅಂತ ಹೇಳಿ ಚಿಕ್ಕ ವಯಸ್ಸಿನಲ್ಲೇ ಕ್ರೂರವಾಗಿ ಯೋಚನೆ ಮಾಡಿದ್ಲು ಯುವಿಕಾ. ಪ್ರಿಯಕರನ ಹಿಂದೆ ಬಿದ್ದಿದ್ದ ಯುವಿಕಾಗೆ ಏನ್ ಯೋಚನೆ ಮಾಡ್ತಿದ್ದೀನಿ ಅನ್ನೋದು ಕೂಡ ಅರಿವಿಗೆ ಬಂದಿರಲಿಲ್ಲ. ಕೊಲೆ ಅಂದಾಕ್ಷಣ ನವೀನ್ ಹೆದರಿದ್ದ. ಈಗಾಗಲೇ ನಿಮ್ಮ ಅಮ್ಮ ಹಾಕಿರೋ ಕೇಸಲ್ಲಿ ಎಲ್ಲಿ ಜೈಲಿಗೆ ಹೋಗ್ತೀನೋ ಅನ್ನೋ ಭಯದಲ್ಲಿದ್ದೀನಿ, ಇನ್ನು ಕೊಲೆ ಎಲ್ಲ ಬೇಡ ಅಂತ ವಾದಿಸಿದ್ದ. ಆದ್ರೆ ನಮ್ಮಮ್ಮ ಬದುಕಿದ್ರೆ ನಮ್ಮನ್ನ ಬೇರೆ ಬೇರೆ ಮಾಡ್ತಾಳೆ, ಸಿಕ್ಕಿಬಿದ್ದು ಸ್ವಲ್ಪ ಟೈಮಲ್ಲೇ ಹೊರಗೆ ಬರ್ತೀವಿ, ನಮಗೆ 100 ಕೋಟಿ ಆಸ್ತಿ ಬರುತ್ತೆ ಅಂತ ಆಸೆ ತೋರಿಸಿದ್ಲು. ಕೊನೆಗೆ ಅವಳ ಮಾತಿಗೆ ಒಪ್ಪಿದ ನವೀನ್ ಕ್ಲೋಸ್ ಫ್ರೆಂಡ್ಸ್ಗೆ ದುಡ್ಡಿನ ಆಸೆ ತೋರಿಸಿ ಒಂದು ಗ್ಯಾಂಗ್ ಕಟ್ಟಿದ್ದ. ಈ ಸಮಯದಲ್ಲಿ ತಮ್ಮನಿಗೆ ಫೋನ್ ಮಾಡಿದ್ದ ಯುವಿಕಾ, ನೀನಂದ್ರೆ ನನಗಿಷ್ಟ ಕಣೋ, ಆದ್ರೆ ಅಮ್ಮ ನಮ್ಮನ್ನ ಸೇರೋದಕ್ಕೆ ಬಿಡ್ತಿಲ್ಲ ಅಂತೆಲ್ಲ ಕಣ್ಣೀರಿನ ನಾಟಕವಾಡಿದ್ಲು. ಹಾಗೆ ಅಮ್ಮ ಎಲ್ಲಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅಂತೆಲ್ಲ ಇನ್ಫಾರ್ಮೇಶನ್ ತಗೊಂಡು ಅದನ್ನ ನವೀನ್ಗೆ ಕೊಡ್ತಿದ್ಲು. ಅದು ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಸಮಯ. ವೋಟ್ ಹಾಕೋದಕ್ಕೆ ಅಂತ ಅರ್ಚನಾ ರೆಡ್ಡಿ ತನ್ನ ಊರಿಗೆ ಬಂದಿದ್ಲು. ಈ ವಿಚಾರವನ್ನ ತನ್ನ ತಮ್ಮನ ಬಳಿಯಿಂದ ತಿಳ್ಕೊಂಡಿದ್ದ ಯುವಿಕಾ ಇದನ್ನ ನವೀನ್ಗೆ ಪಾಸ್ ಮಾಡಿದ್ಲು. ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಕಾರ್ ನಿಲ್ಲಿಸಿಕೊಂಡು ನವೀನ್ ಅಂಡ್ ಗ್ಯಾಂಗ್ ಅರ್ಚನಾ ರೆಡ್ಡಿಗೋಸ್ಕರ ಕಾಯ್ತಿತ್ತು. ರಾತ್ರಿ ಟೈಮಲ್ಲಿ ಟೊಯೋಟಾ ಇನೋವಾ ಕಾರಿನಲ್ಲಿ ಬರ್ತಿದ್ದ ಅರ್ಚನಾಳ ಕಾರಿಗೆ ತನ್ನ ಕಾರನ್ನ ಅಡ್ಡ ಹಾಕಿದ್ದ ನವೀನ. ಕಾರು ನಿಲ್ತಿದ್ದಂತೆ ಡೋರ್ ತೆಗೆದ ನವೀನ್ ಅಂಡ್ ಫ್ರೆಂಡ್ಸ್ ಅರ್ಚನಾಳನ್ನ ಹೊರಗಡೆ ಎಳೆದಿದ್ರು. ನವೀನ್ ಮತ್ತವನ ಸ್ನೇಹಿತರ ಕೈಗಳಲ್ಲಿದ್ದ ಮಚ್ಚುಗಳನ್ನ ನೋಡಿದ್ಮೇಲೆ ಡ್ರೈವರ್ ಹೆದರಿ ಓಡಿ ಹೋಗಿದ್ದ.
ಮಚ್ಚಿನಿಂದ ದಾಳಿ ಮಾಡಿದ ನವೀನ ಮತ್ತೆ ಅವನ ಸ್ನೇಹಿತರು ನೋಡ ನೋಡ್ತಿದ್ದಂತೆ ಅರ್ಚನಾಳನ್ನ ಕೊಚ್ಚಿ ಕೊಂದು ಬಿಟ್ಟಿದ್ರು. ಉಳಿದಿಬ್ರು ಕೂಡ ಅವರಿಗೆ ಸಹಾಯ ಮಾಡಿದ್ರು. ಅಲ್ಲೇ ಇದ್ದ ಸ್ಥಳೀಯರು ಅರ್ಚನಾಳ ಕೊಲೆಯ ದೃಶ್ಯಗಳನ್ನ ವಿಡಿಯೋ ಮಾಡಿದ್ರು. ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ನಡು ರಸ್ತೆಯಲ್ಲೇ ಮಹಿಳೆಯನ್ನ ಕೊಂದ ಕಿರಾತಕರು ಅಂತ ಆಗ ಈ ವಿಡಿಯೋ ಸಖತ್ ಫೇಮಸ್ ಆಗಿತ್ತು. ಜನರೆಲ್ಲ ಜೋರಾಗಿ ಕೂಗ್ತಾ ಇದ್ರು. ಎಲ್ಲಿ ಜನರೆಲ್ಲ ಒಟ್ಟಾಗ್ತಾರೋ ಅಂತ ಹೆದರಿ ನವೀನ್ ಮತ್ತವನ ಗ್ಯಾಂಗ್ ಕಾಲ್ ಕಿತ್ತಿದ್ರು. ಪೊಲೀಸರು ಸ್ಥಳಕ್ಕೆ ಬರುವಷ್ಟರಲ್ಲಿ ಡ್ರೈವರ್ ಅರ್ಚನಾಳ ಶವದ ಮುಂದೆ ಕೂತು ಕಣ್ಣೀರು ಹಾಕ್ತಿದ್ದ. ಕೊಲೆಯ ದೃಶ್ಯಗಳನ್ನು ನೋಡಿದ ಪೊಲೀಸರು ಅದರಲ್ಲಿ ನವೀನ್ ಗುರುತು ಪತ್ತೆ ಮಾಡಿದ್ರು. ಅವನನ್ನ ಹಿಡಿಯೋದಕ್ಕೆ ಒಂದು ಟೀಮ್ ರೆಡಿ ಮಾಡಿದ್ರು. ಒಂದು ಲಾಡ್ಜಲ್ಲಿ ಬಚ್ಚಿಟ್ಟುಕೊಂಡಿದ್ದ ನವೀನನ ಬಗ್ಗೆ ಮಾಹಿತಿ ತಿಳಿದು ಅರೆಸ್ಟ್ ಮಾಡಿದ್ರು. ವಿಚಾರಣೆ ಮಾಡಿದ ಪೊಲೀಸರಿಗೆ ಅಕ್ರಮ ಸಂಬಂಧಗಳು, ಅನೈತಿಕ ಸಂಬಂಧಗಳ ಮ್ಯಾಟರ್ ತಿಳಿದು ಶಾಕ್ ಆಗಿದ್ರು. ಗಂಡ ಸತ್ತ ನಂತರ ಅರ್ಚನಾ ನವೀನ್ನ ಮದುವೆಯಾಗಿದ್ಲು. ಸ್ವಲ್ಪ ದಿನ ಎಂಜಾಯ್ ಮಾಡಿ ಅವನಿಗೆ ಡೈವರ್ಸ್ ಕೊಟ್ಟಿದ್ಲು. ಇನ್ನು ನವೀನ್ ಸಂಬಂಧದಲ್ಲಿ ಮಗಳಾಗೋ ಹುಡುಗಿನೇ ಬುಟ್ಟಿಗೆ ಹಾಕೊಂಡು ಅನುಭವಿಸ್ತಿದ್ದ. ಆಸ್ತಿಗಾಗಿ ಹುಡುಗಿ ತನ್ನ ತಾಯಿನ ಕೊಲೆ ಮಾಡಿಸಿದ್ಲು ಅಂತ ಮೀಡಿಯಾ ಮುಂದೆ ಪೊಲೀಸರು ಹೇಳಿದ್ರು. ಇನ್ನು ಹಣ ಹೆಚ್ಚಾಗಿ ಕಾಮಮೋಹದಿಂದ ದಾರಿ ತಪ್ಪಿದ್ಲು ಅರ್ಚನಾ ರೆಡ್ಡಿ. ಪ್ರಿಯಕರನ ಮೋಜಿನಲ್ಲಿ ಬಿದ್ದು ಆಸ್ತಿಗಾಗಿ ತಾಯಿಯನ್ನೇ ಕೊಲೆ ಮಾಡಿಸಿದ್ಲು ಯುವಿಕಾ ರೆಡ್ಡಿ. ಇವರಿಬ್ಬರನ್ನು ನೋಡಿ ಜನ ಹಾಗೂ ಸಂಬಂಧಿಕರು ಚೀತು ಅಂತ ಅನ್ಕೊಂಡಿದ್ರು. ಕೊನೆಗೆ ಕಾಮಕ್ಕೆ ಅರ್ಚನಾ ರೆಡ್ಡಿ ಬಲಿಯಾದ್ರೆ ಯುವಿಕಾ ಈಗ ಜೈಲಲ್ಲಿ ಮುದ್ದೆ ಮುರಿತಾ ಕೂತಿದ್ದಾಳೆ. ಆದ್ರೆ ಜೈಲಿಗೆ ಹೋಗೋದಕ್ಕೂ ಮೊದಲು ಯುವಿಕಾ ಮೊದಲೇ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ಲು. ಯಾವತ್ತೋ ಒಂದು ದಿನ ಬೇಲ್ ಮೇಲೆ ಹೊರಗೆ ಬರ್ತೀವಿ, ಬಂದು ನವೀನ್ ಜೊತೆ ಎಂಜಾಯ್ ಮಾಡ್ಬೋದು ಅನ್ನೋದು ಅವಳ ಪ್ಲಾನ್ ಆಗಿತ್ತು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.